ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಅರೆಸ್ಟ್ ಆದ ಬಳಿಕ ಕೆಲ ತಿಂಗಳು ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿದ್ದರು. ಜಾಮೀನು ದೊರೆತ ಬಳಿಕ ದರ್ಶನ್ ಜೈಲಿನಿಂದ ಹೊರಗೆ ಬಂದಿದ್ದಾರೆ. ಆದರೆ ದರ್ಶನ್ ಬಂದ್ ಹೋದ್ಮೇಲೆ ಬಳ್ಳಾರಿ ಜೈಲಿನ ಚಿತ್ರಣವೇ ಬದಲಾಯ್ತಾ ಎಂಬ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಜೈಲು ಅಂದ್ರೆ ಕೈದಿಗಳ ಮನ ಪರಿವರ್ತನೆ ಕೇಂದ್ರವಾಗಬೇಕು. ಆದ್ರೆ ಬಳ್ಳಾರಿ ಜೈಲು ಐಷಾರಾಮಿ ಜೀವನ ಕೇಂದ್ರವಾಗಿದೆಯಾ ಎಂಬ ಪ್ರಶ್ನೆ ಶುರುವಾಗಿದೆ. ಬಳ್ಳಾರಿ ಜೈಲಿನಲ್ಲಿ ಕೈದಿಗಳ ಐಷಾರಾಮಿ ಜೀವನಕ್ಕೆ ಫೋಟೋ, ವಿಡಿಯೋ ಸಾಕ್ಷ್ಯ ಸಿಕ್ಕಿದೆ. ಬಳ್ಳಾರಿ ಜೈಲಿನಲ್ಲಿ ಕೈದಿಗಳು ಮೊಬೈಲ್ ಫೋನ್ ಬಳಸಿದ್ದು ಅಲ್ಲದೆ ಭರ್ಜರಿ ಫೋಟೋ ಶೂಟ್ ಕೂಡ ಮಾಡಿಸಿದ್ದಾರೆ. ಜೈಲಿನಲ್ಲಿ ಗಾಂಜಾ, ನಾನ್ ವೆಜ್ ಅಡುಗೆ ತಯಾರಿಕೆ, ಆಂಡ್ರಾಯ್ಡ್ ಮೊಬೈಲ್ ಯೂಸ್, ಫೋಟೋಗೆ ಫೋಸ್ ಕೊಡುವ ಕೈದಿಗಳ ಫೋಟೋ, ವಿಡಿಯೋ viral ಆಗ್ತಿದೆ. ಆದ್ರೆ ಈ ವಿಚಾರವನ್ನ ಜೈಲು ಅಧೀಕ್ಷಕಿ ಲತಾ ತಳ್ಳಿ ಹಾಕಿದ್ದಾರೆ. ಈ ಫೋಟೋ ಇಂದಿನದು ಅಲ್ಲ, ಹಿಂದಿನದು ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದ್ರೆ ಬಳ್ಳಾರಿ ಜೈಲು ಅಧಿಕಾರಿಗಳಿಗೆ ಕೈದಿಗಳು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರಂತೆ. ಜೈಲಿನಲ್ಲಿ ಹಿಂದೆ ಇದ್ದ ಕೆಲ ಕೈದಿಗಳು ಐಷಾರಾಮಿ ಜೀವನ ನಡೆಸಿದ್ರು. ಕೈದಿಗಳ ಐಷಾರಾಮಿ ಜೀವನದ ಫೋಟೋಗಳನ್ನ viral ಮಾಡೋದಾಗಿ ಬೆದರಿಕೆ ಹಾಕ್ತಿದ್ದಾರಂತೆ. ಇದಕ್ಕೆ ಕಾರಣ ಹಳೆಯ ಫೋಟೋ ಇಟ್ಕೊಂಡು ಸಿಬ್ಬಂದಿ ಬೆದರಿಸಿ ಹೆಚ್ಚಿನ ಸೌಲಭ್ಯ ಪಡೆಯೋ ಪ್ಲಾನ್ ಅಂತ ಜೈಲು ಅಧೀಕ್ಷಕಿ ಹೇಳ್ತಿದ್ದಾರೆ. ಶಿವಮೊಗ್ಗದ ಹಿಂದೂ ಕಾರ್ಯಕರ್ತ ಹರ್ಷ ಕೊಲೆ ಆರೋಪಿಗಳಲ್ಲಿ ಇಬ್ಬರು ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿದ್ದಾರೆ. ಅವರಿಂದಲೇ ಈ ರೀತಿ ಬೆದರಿಕೆ ಎಂದು ಜೈಲು ಅಧೀಕ್ಷಕಿ ಲತಾ ಸ್ಪಷ್ಟನೆ ನೀಡಿದ್ದಾರೆ.